ಎಲ್ರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದುಶ್ಯಾಸನ ಮತ್ತು ದುರ್ಯೋಧನನ ಉಳಿದ ತಮ್ಮಂದ್ರೆಲ್ಲರೂ ಭೀಷ್ಮರ ಹತ್ರಕ್ಕೆ ಬರ್ತಾರೆ. ಬಂದುಬಿಟ್ಟು ಯುಧಿಷ್ಠಿರ ಇಲ್ಲಿಗೆ ರಾಜ ಆಗೋದಾದರೆ ತಾವು ಹಸ್ತಿನಾವತಿಯನ್ನು ತೊರೆದು ತಮ್ಮ ಸೋದರ ಮಾವನ ಸ್ಥಳಕ್ಕೆ ಹೋಗ್ತೀವಿ ಅಂಥೇಳಿ ಬೆದರಿಕೆ ಹಾಕ್ತಾರೆ. ಆದರೆ ಭೀಷ್ಮ ಅವರ ಬೆದರಿಕೆಗೆ ಬಗ್ಗೋದಿಲ್ಲ. ಆಯಿತು, ನಿಮ್ಮಿಷ್ಟ ಬಂದಂಗೆ ನೀವು ಮಾಡ್ಕೊಳ್ಳಿ, ನಾನು ಯುಧಿಷ್ಠಿರನಿಗಂತೂ ಇಲ್ಲಿ ಪಟ್ಟ ಕಟ್ಟೋದು ನಿರ್ಧಾರವಾಗಿದೆ ಅಂಥೇಳಿ ಹೇಳ್ತಾರೆ. ಭೀಷ್ಮರಿಗೆ ಅವ್ರ ಮೇಲೆ ತುಂಬ ಸಿಟ್ಟು ಬರುತ್ತೆ. ಇಂತಹ ಹುಡುಗರನ್ನು ಚೆನ್ನಾಗಿ ಹೊಡೆದು ಕೊಂದುಬಿಡಬಹುದು ಅಂತ ಕೂಡ ಅವ್ರ ಮನಸ್ಸಿಗೆ ಅನಿಸುತ್ತೆ. ಆದರೆ ವಿವೇಕಪೂರ್ಣವಾಗಿ ಅವರು ವರ್ತನೆ ಮಾಡ್ತಾರೆ. ಆ ಹುಡುಗರು ಹೊರಟು ಹೋಗ್ತಾರೆ. ತಾನು ಇಷ್ಟು ದಿನ ಕಷ್ಟಪಟ್ಟು ಕಟ್ಟಿದ ಈ ಕಟ್ಟಡ ಕುಸಿತಾ ಇದೆ ಅಂತ ಅವ್ರಿಗನ್ಸುತ್ತೆ. ಜಗತ್ತು ಮೊದಲಿನ ಹಾಗೆ ಇಲ್ಲ. ತನ್ನ ಮಲತಾಯಿಯಾದ ಪರಮಪೂಜ್ಯ ಮಾತೆಯನ್ನು ಕೇಳೋಣ ಅಂತಲೂ ಅವ್ರಿಗನ್ಸುತ್ತೆ. ಏಕೆಂದರೆ ಸಹಜವಾಗಿ ಇವ್ರು ಮಾಡಿದ ಎಲ್ಲ ಕೆಲಸದಲ್ಲೂ ಆಕೆ ಜೊತೆಗಾತಿಯಾಗಿ ನಿಂತಿರ್ತಾಳೆ. ನಿಧಾನವಾಗಿ ಹೆಜ್ಜೆಗಳನ್ನು ಇಟ್ಟುಕೊಂಡು ಪರಮಪೂಜ್ಯ ಮಾತೆಯ ಮನೆ ಕಡೆಗೆ ಬರ್ತಾರೆ. ಆತ ಬಂದದ್ದನ್ನು ನೋಡಿ ಅಲ್ಲಿದ್ದ ದಾಸಿಯರೆಲ್ಲರೂ ಹೆದರ್ಕೊಂಡು ಓಡಿ ಹೋಗ್ತಾರೆ. ಏಕೆಂದರೆ ಭೀಷ್ಮರಿಗೆ ಆ ಮಟ್ಟಿಗೆ ಒಂದು ಗೌರವವನ್ನು ಎಲ್ಲರೂ ಕೊಡ್ತಾ ಇರ್ತಾರೆ. ಆದರೆ ಮೊಮ್ಮಕ್ಕಳನ್ನೇ ಅವ್ರಿಗೆ ಗೌರವವನ್ನು ಕೊಡದೆ ಧಿಕ್ಕರಿಸಿ ಮಾತಾಡ್ತಾರೆ. ಇದು ಅವ್ರ ಮನಸ್ಸಿಗೆ ಬಹಳ ನೋವನ್ನು ಉಂಟು ಮಾಡಿರುತ್ತೆ. ಇನ್ನು ಎಂದಿನ ಹಾಗೆ ಈ ಪರಮಪೂಜ್ಯ ಮಾತೆ ಒಂದು ಮಣೆ ಮೇಲೆ ಕೂತಿರ್ತಾಳೆ. ಆಕೆ ಎದುರುಗಡೆಗೆ ಆಕೆಯ ರಕ್ಷಾದೇವತೆಯಾದ ಶಂಕರನ ಒಂದು ಮೂರ್ತಿ ಇರುತ್ತೆ. ಮುಪ್ಪು ಹೆಚ್ಚಾಗಿದ್ದರೂ ಕೂಡ ಆಕೆಯ ಮುಖದಲ್ಲಿ ಹೆಚ್ಚು ಸುಕ್ಕು ಇರೋದಿಲ್ಲ. ಚೆಲುವಿನ ಗೆರೆ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ತಲೆಗೆ ಒಂದು ಕಿರೀಟ ಅನ್ನೋ ಹಾಗೆ ಬಿಳಿ ಕೂದಲು ಆಕೆಗೆ ಒಂದು ಗಾಂಭೀರ್ಯವನ್ನು ಕೂಡ ಕೊಟ್ಟಿರುತ್ತೆ. ಆಕೆ ಎಲ್ಲರಿಗೂ ದರ್ಶನ ಕೊಡ್ತಾ ಇರೋದಿಲ್ಲ. ಕೆಲವರಿಗೆ ಮಾತ್ರ ಆಕೆಯನ್ನು ನೋಡಲಿಕ್ಕೆ ಅನುಮತಿ ಇರುತ್ತೆ. ಆಕೆಯ ಹತ್ರಕ್ಕೆ ಬಂದವ್ರಿಗೆಲ್ಲರಿಗೂ ಆಕೆಯ ಗೌರವದ ಗಾಂಭೀರ್ಯ, ವಿಶಾಲವಾದ ಸದ್ಭಾವನೆ, ತಿಳಿಯಾದ ಪ್ರಾಮಾಣಿಕತೆಗಳ ಭಾವನೆ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಇನ್ನು ಇವರು ಒಳಗಡೆಗೆ ಬರ್ತಾರೆ. ಅಲ್ಲಿ ಆ ಸತ್ಯವತಿ ಜೊತೆಗೆ ಒಬ್ಬ ವೃದ್ಧ ದಾಸಿ ಮಾತ್ರ ಇರ್ತಾಳೆ. ಆಕೆ ಒಂದು ಬಂಗಾರದ ತಗಡು ಹಾಕಿದ ಒಂದು ಆಸನವನ್ನು ಭೀಷ್ಮರಿಗೆ ಹಾಕ್ತಾಳೆ. ಅದು ತಾತನಿಗೆ ಅಂತ ಹೇಳಿಬಿಟ್ಟು. ಆಕೆಗಿಂತ ವಯಸ್ಸಲ್ಲಿ ಹಿರಿಯರು ಭೀಷ್ಮರು, ಅಂದರೆ ಈ ಸತ್ಯವತಿಗಿಂತ ವಯಸ್ಸಿನಲ್ಲಿ ಹಿರಿಯರು ಇವರು. ಅಂದರೆ ತಾಯಿಗಿಂತ ಮಗ ವಯಸ್ಸಿನಲ್ಲಿ ದೊಡ್ಡವನಿರ್ತಾನೆ. ಆದರೂ ಕೂಡ ಅವರು ಯಾವತ್ತೂ ಆಕೆಗೆ ತೋರಿಸ್ಬೇಕಾದ ಗೌರವದಲ್ಲಿ ಎಂದೂ ಕೊರತೆಯನ್ನು ಮಾಡಿರೋದಿಲ್ಲ. ತಂದೆಯ ಹೆಂಡತಿ ಆಗಿರೋದ್ರಿಂದ ತಾಯಿ ಅಂತಲೇ ಭಾವಿಸ್ಕೊಂಡಿರ್ತಾರೆ. ಸ್ವಲ್ಪ ಸುಕ್ಕುಗಟ್ಟಿದ್ದ ತನ್ನ ಪುಟ್ಟ ಕೈಯನ್ನು ಚಾಚಿ ಆಕೆ ಅವರ ತಲೆ ಮೇಲೆ ಆಶೀರ್ವಾದ ಮಾಡಿ ನಗುತ್ತಾಳೆ. ಪೂಜ್ಯಗಾಂಗೆಯ ಆಸನವನ್ನು ಗ್ರಹಿಸು ಅಂತೇಳಿ ಹೇಳ್ತಾಳೆ. ಅಂದರೆ ಇಲ್ಲಿ ಆಕೆ ಕೂಡ ಆತನ ವಯಸ್ಸಿಗೆ, ಅಂದರೆ ಆತ ಹಿರಿಯ ಅಂತ ಹೇಳಿಬಿಟ್ಟು ಪೂಜ್ಯ ಅನ್ನೋ ಒಂದು ಪದವನ್ನು ಉಪಯೋಗ ಮಾಡ್ತಾಳೆ. ಇಲ್ಲಿ ಇದೊಂದು ರೀತಿಯ ವಿಚಿತ್ರವಾದ ಸಂಬಂಧ. ಏಕೆಂದರೆ ತಾಯಿಗಿಂತ ಮಗ ವಯಸ್ಸಿನಲ್ಲಿ ದೊಡ್ಡವನು, ಹಾಗಂತ ಅವರೇನು ಅವ್ರಿಗೆ ಯಾವುದೇ ಒಂದು ಕೊಡಬೇಕಾದ ಗೌರವವನ್ನು ಕೊಡದೆ ಇರ್ತಾ ಇರಲಿಲ್ಲ. ತಾಯಿ ಅಂದ್ಬಿಟ್ಟು ಅವರು ಗೌರವ ಕೊಡ್ತಾ ಇರ್ತಾರೆ, ವಯಸ್ಸಿನಲ್ಲಿ ಹಿರಿಯ ಅಂದ್ಬಿಟ್ಟು ಆಕೆ ಆತನಿಗೆ ಗೌರವವನ್ನು ಕೊಡ್ತಾ ಇರ್ತಾರೆ. ಕೂತ್ಕೋ, ಆಸನದಲ್ಲಿ ಗ್ರಹಿಸು, ಏನೋ ಚಿಂತೆ ಇದ್ದ ಹಾಗೆ ಇದೆಯಲ್ಲ ಅಂತ ಆಕೆ ಕೇಳ್ತಾಳೆ. ಆಕೆ ಮಾತ್ರ ಈ ತಾತನನ್ನು ಗಾಂಗೇಯ ಅಂತಲೇ ಕರೀತಾ ಇರ್ತಾರೆ, ಅಂದರೆ ಗಂಗೆಯ ಪುತ್ರ ಅಂತ ಹೇಳಿಬಿಟ್ಟು. ಇಡೀ ಪ್ರಪಂಚನೇ ಆ ಹೆಸರನ್ನು ಮರೆತು ಬಿಟ್ಟಿರುತ್ತೆ. ಅವರೆಲ್ಲರೂ ಅಂದರೆ ಪ್ರಪಂಚದ ಜನವೆಲ್ಲ ಅವರನ್ನು ಭಯಂಕರ ಭೀಷ್ಮ ಅಂತಲೇ ಕರೀತಿರ್ತಾರೆ. ಅಂದರೆ ಹರಿಯದ ಒಂದು ಹುರುಪಿನಲ್ಲಿ ಶಪಥ ಮಾಡಿ ಅದನ್ನು ಚಾಚು ತಪ್ಪದ ಹಾಗೆ ನಡೆಸಿಕೊಂಡು ಆ ಜನ್ಮ ಬ್ರಹ್ಮಚಾರಿಯಾಗಿ ಕಾಲ ಕಳೀತಾರೆ. ಹಾಗಾಗಿ ಅವರನ್ನೆಲ್ಲರೂ ಭಯಂಕರ ಭೀಷ್ಮ ಅಂತಲೇ ಕರೀತಿರ್ತಾರೆ. ಭೀಷ್ಮರು ಸ್ವಲ್ಪ ಹೊತ್ತು ಏನು ಮಾತಾಡೋದಿಲ್ಲ, ಮುಖವನ್ನು ಕೆಳಗೆ ಮಾಡಿ ಕೂತ್ಕೊಂಡಿರ್ತಾರೆ. ಆಮೇಲೆ ಹೇಳ್ತಾರೆ, ಅಮ್ಮ ಒಂದು ಭೀಕರ ಪ್ರಸಂಗ ಬಂದಿದೆ ಅಂತ. ಏನಾಯಿತು ಅಂತ ತಾಯಿ ಒಂದು ರೀತಿಯ ಸಹಾನುಭೂತಿಯನ್ನು ತೋರಿಸಿ ಕಾತುರದಿಂದ ಕೇಳ್ತಾಳೆ. ತೂಕ ಮಾಡಿದ ಹಾಗೆ ತಾತ ಮಾತಾಡ್ತಾರೆ. ಬೆಳಗ್ಗೆ ಧೃತರಾಷ್ಟ್ರ ಬಂದಿದ್ದ, ಅದು ಕಣ್ತುಂಬ ನೀರು ತುಂಬಿಕೊಂಡು ಬಂದ, ದುರ್ಯೋಧನನನ್ನು ಹಸ್ತಿನಾಪುರದಿಂದ ಹೊರಗೆ ಕಳಿಸ್ಬೇಡಿ ಅಂತ ಬೇಡಿಕೊಂಡ ಅಂತ. ಪರಮ ಪೂಜ್ಯ ಮಾತೆಗೆ ಆಶ್ಚರ್ಯ ಆಗತ್ತೆ. ದುರ್ಯೋಧನನ್ನು ಯಾರು ಓಡಿಸ್ತಾ ಇದ್ದಾರೆ, ಯಾರು ಓಡಿಸ್ತಾ ಇಲ್ವಲ್ಲ, ಯುವರಾಜ ಆಗಿ ಅವನು ಇಲ್ಲೇ ಇರಬೇಕಲ್ವಾ ಅಂತ ಕೇಳ್ತಾಳೆ. ಹಾಗೆ ಮಾಡಿದರೆ ಬಹಳ ಭಯಕ್ಕೆ ದಾರಿ ಆಗುತ್ತದಿಲ್ಲ. ಏಕೆಂದರೆ ಪಾಂಡವರ ಪ್ರಾಣಗಳನ್ನು ಕಳೆಯೋಕ್ಕೆ ಅವನು ಮಾಡಿದ ಪ್ರಯತ್ನ ಇನ್ನೇನು ಸಫಲ ಆಗೋದ್ರಲ್ಲಿ ಇತ್ತು ಅಂತ ಭೀಷ್ಮರು ಹೇಳ್ತಾರೆ. ಆಗ ಮಾತೆ ಕೇಳ್ತಾಳೆ, ಯುಧಿಷ್ಠಿರ ದೊರೆಯಾಗಿ ಇದ್ದರೆ ಅವನು ಹೇಗೆ ಈ ಪ್ರಯತ್ನವನ್ನು ಮಾಡೋಕ್ಕೆ ಸಾಧ್ಯ ಅಂತ. ಆಗ ತಾತ ಹೇಳ್ತಾರೆ, ಅವನು ಹಿಂದೆ ಇದ್ದಿದ್ದಕ್ಕಿಂತ ಇವಾಗ ಹೆಚ್ಚು ಭಯಂಕರ ಆಗಿದ್ದಾನೆ. ಏಕೆಂದರೆ ಅವನಿಗೀಗ ಯುವರಾಜ ಆಗಿರೋದ್ರಿಂದ ಅಧಿಕಾರದ ರುಚಿ ಕಂಡಿದ್ದಾನೆ, ಕೈಯಲ್ಲಿ ಹಣ ಇದೆ. ಹಣ ಇದ್ಮೇಲೆ ಬೆಂಬಲಿಗರನ್ನು ಗಳಿಸೋದು ಅದೇನು ಕಷ್ಟ ಅಲ್ಲ. ಏಕೆಂದರೆ ಬೆಂಬಲಿಗರನ್ನು ಪಡೀಲಿಕ್ಕೆ ಇರೋ ಒಂದು ಬಲಿಷ್ಠವಾದ ಸಾಧನ ಅಂದರೆ ಹಣ, ಅದು ಅವನ ಕೈಯಲ್ಲಿದೆ. ಜೊತೆಗೆ ಅಶ್ವತ್ಥಾಮ ಅವನಿಗೆ ಪರಮ ಸ್ನೇಹಿತನಾಗಿದ್ದಾನೆ. ಹಾಗಾಗಿ ದ್ರೋಣರನ್ನು ನಂಬೋದು ಕೂಡ ಯುಧಿಷ್ಠಿರನಿಗೆ ಕಷ್ಟ ಆಗ್ಬೋದು. ದುರ್ಯೋಧನ ಹಸ್ತಿನಾಪುರದಲ್ಲೇ ಇದ್ದರೆ ಪಾಂಡವರು ಅವರ ಕೈಕಾಲುಗಳನ್ನು ಹಿಡಿಬೇಕಾಗತ್ತೆ ಅಂತ ಅಜ್ಜ ಹೇಳ್ತಾರೆ. ಆಗ ಪರಮಪೂಜ್ಯ ಮಾತೆ ಕೇಳ್ತಾಳೆ, ಸುವರ್ಣಪ್ರಸ್ಥ ಮತ್ತು ಪಾಣಿಪ್ರಸ್ಥಗಳನ್ನು ಆಳ್ಬೋದಲ್ಲ ದುರ್ಯೋಧನ, ಏನಕ್ಕೆ ಅವನಿಗೆ ಆಕ್ಷೇಪಣೆ ಅಂತ ಕೇಳ್ತಾಳೆ. ಆಗ ಭೀಷ್ಮರು ಹೇಳ್ತಾರೆ, ದುರ್ಯೋಧನನನ್ನು ಹಸ್ತಿನಾಪುರದಿಂದ ಹೊರಗಡೆ ಕಳಿಸಿದ್ರೆ ತಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಧೃತರಾಷ್ಟ್ರ ಬೆಳಗ್ಗೆ ತಾನೇ ಬಂದು ಹೇಳ್ದ ಅಂತ. ಆ ಮಾತೆ ನಸುನಗೆ ನಗ್ತಾಳೆ. ದುರ್ಯೋಧನ ಹೇಡಿಯವನು, ತನ್ನ ಕೋರಿಕೆಗಳನ್ನು ಈಡೇರಿಸದೇ ಇದ್ದಾಗೆಲ್ಲ ನಾನು ಪ್ರಾಣ ಬಿಡ್ತೀನಿ ಅಂತ ಹೆದರಿಸ್ತಾನೆ. ಹಾಗಾಗಿ ಅದನ್ನೇ ಹೇಳು ಅಂತ ಬಹುಶಃ ಈಗ ಹೇಳಿರ್ಬೋದು. ಹಾಗಾಗಿ ಈಗ ಮಗನ ಬದಲು ತಂದೆ ತಾನು ಪ್ರಾಣ ಬಿಡ್ತೀನಿ ಅಂತ ನಿನಗೆ ಹೆದರಿಸಿದ್ದಾನೆ. ಆದರೆ ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಖಂಡಿತವಾಗಿ ಮಾಡಬೇಕು, ಅದಕ್ಕೆ ಅವನು ಹೊಂದ್ಕೊಳ್ಳೇಬೇಕು ಅಂತ ನೀನು ಹೇಳಲಿಲ್ವ ಧೃತರಾಷ್ಟ್ರನಿಗೆ ಅಂತ ತಾಯಿ ಕೇಳ್ತಾಳೆ.
ಆಗ ದುಃಖದಿಂದ ಭೀಷ್ಮರು ಹೇಳ್ತಾರೆ, ಈಗ ತಾನೇ ದುಶ್ಯಾಸನ, ವಿಕರ್ಣ ಇವರು ನನ್ನ ಹತ್ರ ಬಂದಿದ್ದರು. ದುಶ್ಯಾಸನ ಎಷ್ಟು ಪಿತೂರಿಗಾರ ಅಂತ ನಿನಗೆ ಗೊತ್ತಿದೆ. ಯುಧಿಷ್ಠಿರನಿಗೆ ಪಟ್ಟ ಕಟ್ಟಿದ್ರೆ ತಾನು ಮತ್ತು ತನ್ನ ತಮ್ಮಂದರು ಕೂಡ ಹಸ್ತಿನಾಪುರವನ್ನು ಬಿಟ್ಟು ಗಾಂಧಾರಕ್ಕೆ ಹೋಗ್ತೀವಿ ಅಂತ ಹೇಳ್ದ ಅಂತ. ಓಹೋ, ಇಷ್ಟು ದೂರ ಹೋಗಿದ್ದಾರಾ ಅವರು ಅಂತ ತಾಯಿ ಕೇಳ್ತಾಳೆ. ಆಗ ಭೀಷ್ಮರು ಹೇಳ್ತಾರೆ, ಇಷ್ಟೇ ಅಲ್ಲ, ಇನ್ನೂ ಮುಂದಕ್ಕೆ ಹೋದ ಅವನು ಭರತವಂಶದ ಯೋಧರಲ್ಲಿ ಹಿರಿಯರ ಅಪ್ಪಣೆಯನ್ನು ಧಿಕ್ಕರಿಸೋ ಅಂತಹ ಬೆದರಿಕೆ ಹಾಕಿದ್ದು ನನ್ನ ಜೀವನದಲ್ಲಿ ಇದು ಮೊದಲು, ನನಗೆ ಹೆದರಿಸಿ ಧಿಕ್ಕಾರ ಮಾಡಿ ಹೋದ ಅಂಥೇಳಿ ಹೇಳ್ತಾರೆ. ಹಾಗೆ ಮಾಡಿದ್ನಾ ಅಂತ ತಾಯಿ ಕೇಳ್ತಾಳೆ. ಹೌದು, ಹೇಳಿದ ಹಾಗೆ ಮಾಡ್ದ, ಅಲ್ಲೇ ಅವನನ್ನು ಹೊಡೆದು ಕೊಂದು ಬಿಡ್ತಿದ್ದೆ, ಆದ್ದರಿಂದ ಏನು ಸರಿ ಹೋಗೋದಿಲ್ಲ ಅಂತ ಸುಮ್ಮನಾದೆ ಅಂತ ಅಜ್ಜ ಹೇಳ್ತಾರೆ. ಈ ವಿಷಯ ದ್ರೋಣರಿಗೆ ಗೊತ್ತಾ ಅಂತ ತಾಯಿ ಕೇಳ್ತಾಳೆ. ಎಲ್ಲ ಗೊತ್ತು, ಇನ್ನೂ ಹೆಚ್ಚಿಗೆ ಗೊತ್ತಿದೆ ಅವ್ರಿಗೆ. ಏಕೆಂದರೆ ದುರ್ಯೋಧನನಿಗೆ ನೀವು ಬೆಂಬಲ ಕೊಡದಿದ್ದರೆ ನಾನು ಹೊರಟು ಹೋಗ್ತೀನಿ ಅಂತ ಆ ದ್ರೋಣರಿಗೆ ಅಶ್ವತ್ಥಾಮ ಬೆದರಿಕೆ ಆಗಿದ್ದಾನೆ. ದ್ರೋಣರ ವಿಷಯ ನಿಮಗೆ ಗೊತ್ತಲ್ಲ, ಒಬ್ಬನೇ ಮಗ ಅಶ್ವತ್ಥಾಮ, ಹಾಗಾಗಿ ಅವನು ಹೇಳಿದಾಗೆ ಅವರು ಕೇಳ್ತಾರೆ, ಬಹಳ ದುರ್ಬಲರವರು ಆ ವಿಚಾರದಲ್ಲಿ ಅಂತ ಅಜ್ಜ ಹೇಳ್ತಾರೆ. ಮಾತೆ ಒಂದು ಗಳಿಗೆ ಸುಮ್ಮನಾಗ್ತಾಳೆ. ಆಮೇಲೆ ಹೇಳ್ತಾಳೆ, ಗಾಂಗೇಯ, ಯುಧಿಷ್ಠಿರನೇ ನಿಜವಾಗ್ಲೂ ಉತ್ತರಾಧಿಕಾರಿ, ಅವನನ್ನು ಪಟ್ಟಕ್ಕೆ ಕೂಡಿಸಲೇಬೇಕು. ಹಸ್ತಿನಾಪುರವನ್ನು ಬಿಟ್ಟು ಹೋಗು ಅಂತ ಅವನಿಗೆ ಹೇಳೋಕ್ಕೆ ಆಗೋದಿಲ್ಲ. ಆದರೆ ಯುಧಿಷ್ಠಿರನನ್ನು ದೊರೆ ಅಂತ ಒಪ್ಕೊಳ್ಳೋಕ್ಕೆ ದುರ್ಯೋಧನನಿಗೆ ಏನು ತೊಂದರೆ? ತುಂಬ ಆಸೆ ಬುರ್ಕ ಅವನು, ಪಾಂಡವರನ್ನು ಹಾಯಾಗಿ ಇರೋಕ್ಕೆ ಅವನು ಬಿಡೋದಿಲ್ಲ ಅಂತ ನಿಧಾನವಾಗಿ ಹೇಳ್ತಾಳೆ. ಆಗ ಭೀಷ್ಮರು ಹೇಳ್ತಾರೆ, ಹೌದಮ್ಮ, ಯುಧಿಷ್ಠಿರನಿಗೆ ಪಟ್ಟ ಕಟ್ಟಿದರೆ ಇನ್ನು ದಾಯಾದಿ ಯುದ್ಧನೇ ನಡೆಯುತ್ತೆ. ಧೃತರಾಷ್ಟ್ರನ ಮಕ್ಕಳು ಹಸ್ತಿನಾಪುರವನ್ನು ಬಿಟ್ಟು ಹೋದರೆ ನಮ್ಮ ದಂಡಿನ ಜೊತೆಗೆ ಮುಖಂಡರಾಗಿರ್ತಕ್ಕಂಥ ದ್ರೋಣಾಚಾರ್ಯ, ಕೃಪಾಚಾರ್ಯ ಇವರು ಕೂಡ ಅವ್ರ ಜೊತೆ ಹೋಗ್ಬಿಡ್ತಾರೆ. ಇನ್ನು ಮಕ್ಕಳು ಹೋದರು ಅಂದ್ಬಿಟ್ಟು ಧೃತರಾಷ್ಟ್ರ ಕೂಡ ಇಲ್ಲಿರದೆ ಹೊರಟೋಗ್ತಾನೆ ಅವನು, ಅಲ್ಲಿಗೆ ಕುರು ಸಾಮ್ರಾಜ್ಯ ಅಂತ್ಯವಾಗುತ್ತಲ್ಲ ಅಂತಾನೆ. ಆಗ ಮಾತೆ ಹೇಳ್ತಾಳೆ, ತಾತನ ಮಾತನ್ನು ಮಕ್ಕಳು ಧಿಕ್ಕರಿಸ್ತಕ್ಕಂಥ ಕಾಲ ಬರುತ್ತೆ, ನಾನು ಅದನ್ನು ನೋಡ್ತೀನಿ ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಅವ್ರಿಗೆ ನೀನು ತಂದೆಗಿಂತ ಹೆಚ್ಚು ಅವರನ್ನೆಲ್ಲ ಪಾಲಿಸದೆ ಪೋಷಿಸದೆ, ಅವರಲ್ಲಿ ಇವಾಗ ಏನಿದೆಯೋ ಅದೆಲ್ಲ ನೀನು ಕೊಟ್ಟಿದ್ದೆ, ನಿನ್ನ ಮಾತು ಅಂದರೆ ಅವ್ರಿಗೆ ಶಾಸನವಾಗಬೇಕಾಗಿತ್ತಲ್ಲ ಅಂಥೇಳಿ ಹೇಳ್ತಾಳೆ. ಆಗ ನಿಟ್ಟುಸಿರು ಬಿಡ್ತಾ ತಾತ ಹೇಳ್ತಾರೆ, ಅಮ್ಮ, ಲೋಕ ಈಗ ಬದಲಾಗಿದೆ ಅಂತ. ಆಗ ತಾಯಿ ಹೇಳ್ತಾಳೆ, ಗಾಂಗೇಯ, ನಾವು ಬಹಳ ದಿನ ಬದುಕ್ಬಿಟ್ವಿ ಅನಿಸುತ್ತೆ, ನಮ್ಮ ಆಯಸ್ಸು ಬಹಳ ದೀರ್ಘ ಆಯಿತು ಅಂತ ಕಾಣುತ್ತೆ. ನಾವು ಕಾಡಿಗೆ ಹೋಗಿ ಅಲ್ಲಿರಬೇಕಾಗಿದ್ದಿತ್ತು, ಬಹಳ ಕಾಲದ ಕೆಳಗೆ ನಾನು ಹೋಗಿಬಿಡ್ತಿದ್ದೆ, ಆದರೆ ದ್ವೈಪಾಯನ ಬೇಡ ಅಂಥೇಳಿ ಒತ್ತಾಯ ಮಾಡ್ದೆ, ಹಾಗಾಗಿ ಉಳ್ಕೊಂಡೆ. ಇದೆಲ್ಲ ನೋಡಲಿಕ್ಕಿಂತ ನಾವು ಕಾಡಿಗೆ ಹೊರಟೋಗಿದ್ರೆ ಚೆನ್ನಾಗಿರ್ತಿತ್ತು ಅಂಥೇಳಿ ಆಕೆ ಹೇಳ್ತಾಳೆ. ಆಗ ಭೀಷ್ಮರು ಹೇಳ್ತಾರೆ, ಅಮ್ಮ, ನಮ್ಮ ಧರ್ಮವನ್ನು ಬಿಟ್ಟು ನಾವು ಓಡಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ಪ್ರಿಯ ಅಂತ ನಾವು ಒಪ್ಕೊಂಡಿದ್ದೀವೋ ಅದಕ್ಕೋಸ್ಕರ ಕೊನೆ ತನಕ ನಾವು ಹೋರಾಡಲೇಬೇಕು. ನಾವು ಇಲ್ಲ ಅಂತ ಅಂದರೆ ಇಲ್ಲಿ ಯಾವುದೇ ಒಂದು ಅಡೆತಡೆ ಇಲ್ಲದೆ ದುರ್ಯೋಧನ, ದುಶ್ಯಾಸನ, ಕರ್ಣ ಮತ್ತು ಅಶ್ವತ್ಥಾಮ ಇವರುಗಳು ಹಸ್ತಿನಾಪುರವನ್ನು ಆಳಕ್ಕೆ ಪ್ರಾರಂಭ ಮಾಡಿದ್ರೆ ಇನ್ನು ಯಾವುದೂ ಇಲ್ಲಿ ಪವಿತ್ರವಾಗಿ ಉಳಿಯೋದಿಲ್ಲ. ದೇವರು, ಹಿರಿಯರು, ಹೆಂಗಸರು, ಹಸುಗಳು, ಆಶ್ರಮಗಳು, ನಿಗಮಗಳು, ಆಗಮಗಳು, ಧರ್ಮ ಎಲ್ಲನೂ ಚೂರು ಚೂರು ಆಗೋಗುತ್ತೆ ಅಂತ ನಿಟ್ಟುಸಿರು ಬಿಡ್ತಾ ಹೇಳ್ತಾರೆ. ಆಗ ತಾಯಿ ತುಂಬ ಕಳವಳ ತುಂಬಿಕೊಂಡು ಭೀಷ್ಮರನ್ನು ನೋಡ್ತಾಳೆ. ಈ ವಿಷಘಟ್ಟವನ್ನು ನೋಡಿದ್ರೆ ದುರ್ಯೋಧನ ಮತ್ತು ಅವನ ತಮ್ಮಂದಿರು ಅಧಿಕಾರಕ್ಕೆ ಬಂದರೆ ಕುರು ಸಾಮ್ರಾಜ್ಯಕ್ಕೆ ವಿನಾಶನೇ ಗತಿಯಾಗತ್ತೆ. ನಾವು ಇಲ್ಲಿ ಇದ್ದರೂ ಒಂದೇ, ಇಲ್ಲದೇ ಇದ್ದರೂ ಒಂದೇ ಅಂತೇಳಿ ಹೇಳ್ತಾಳೆ. ಹಾಗೆ ಹೌದು, ನನಗೂ ಇದು ಅರ್ಥ ಆಯಿತು. ಮನೆಯಲ್ಲಿ ಹಿರಿಯರ ಮಾತನ್ನು ಧಿಕ್ಕರಿಸಿದ್ರೆ ಮನೆ ಮುರಿದು ಬೀಳುತ್ತೆ, ಅದ್ರ ಜೊತೆಯಲ್ಲಿ ಧರ್ಮಕ್ಕೂ ಕೂಡ ಚ್ಯುತಿ ಬರುತ್ತೆ. ನಮಗೆ ಸೋಲು ಅಥವಾ ಗೆಲುವು ಕೊಡೋದು ದೇವತೆಗಳದು ಅಂತೇಳಿ ಭೀಷ್ಮರು ಹೇಳ್ತಾರೆ. ಆಗ ತಾಯಿ ಹೇಳ್ತಾಳೆ, ಏನೇ ಆಗಲಿ ಪಾಂಡವರಿಗೆ ನೀನು ಕೊಟ್ಟ ವಚನವನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಧರ್ಮ ಅಂಥೇಳಿ ಹೇಳ್ತಾಳೆ. ಆಗ ಭೀಷ್ಮರು ಮುಖ ಎತ್ತಾರೆ. ಅವರ ಕಣ್ಣಲ್ಲಿ ವಿಚಾರ ಚಿಂತನೆ ತುಂಬಿಬಿಟ್ಟಿರುತ್ತೆ. ಸ್ವಲ್ಪ ಕಾಲ ಸುಮ್ಮನಿದ್ದು ಅನಂತರ ಹೇಳ್ತಾರೆ, ಯುಧಿಷ್ಠಿರನ ಅಧಿಕಾರವನ್ನು ಕಡೆಗಣಿಸೋದು ಹೇಗೆ? ಹಿಂದೆ ವಾರಣಾವತಕ್ಕೆ ಕಳಿಸಿ ಆಗಲೇ ಒಂದು ಸತಿ ಅವರಿಗೆ ಅನ್ಯಾಯ ಮಾಡಿದೆ. ಆಗ ನಾನು ದುರ್ಬಲ ಆಗಿಬಿಟ್ಟಿದ್ದೆ ಅನಿಸುತ್ತೆ. ಈಗ ಪಾಪ ಮಾಡಿದೆ ನಾನು ಅಂತ ಅನ್ನಿಸ್ತಿದ್ದೆ. ಈಗಲಾದರೂ ಅದನ್ನು ನಾವು ತೊಳ್ಕೊಳ್ಬೇಕು ಅಂಥೇಳಿ ಹೇಳ್ತಾರೆ. ಆಗ ಮಾತೆ ಹೇಳ್ತಾಳೆ, ಈ ಸಮಯದಲ್ಲಿ ನನ್ನ ಮಗ ದ್ವೈಪಾಯನ ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಈ ತೊಡಕಿನಿಂದ ಅವನು ಏನಾದರೂ ನಮಗೆ ಒಂದು ದಾರಿಯನ್ನು ತೋರಿಸ್ತಿದ್ದ, ಅವನಿಂದ ಏನಾದರೂ ಸಹಾಯ ಆಗ್ತಿತ್ತು ಅಂಥೇಳಿ ಮಾತು ಹೇಳ್ತಾಳೆ. ಹೌದು, ಆದರೆ ಒಂದು ವಿಷಯ ಮಾತ್ರ ಖಂಡಿತ, ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವನ್ನು ಮಾಡಲೇಬೇಕು. ಬಹುಶಃ ಇದು ಈ ಗಾಂಗೇಯನ ಕಟ್ಟಕಡೆಯ ಕಾರ್ಯ ಅಂತ ಕಾಣುತ್ತೆ. ಆ ನಂತರ ನನ್ನ ಕಾರ್ಯಗಳೆಲ್ಲ ಮುಗ್ದೇ ಹೋಗುತ್ತೋ ಏನೋ ಅಂಥೇಳಿ ಭೀಷ್ಮರು ನಿಟ್ಟುಸಿರು ಬಿಡ್ತಾರೆ. ಇನ್ನು ಈ ಕಡೆ ದುರ್ಯೋಧನನ ಒಂದು ಅರಮನೆ, ಅಲ್ಲಿ ಕಾಶಿ ರಾಜಕುಮಾರಿ ಅಂದರೆ ದುರ್ಯೋಧನನ ಹೆಂಡತಿಯಾದ ಭಾನುಮತಿ ತನ್ನ ಅಂತಃಪುರದಲ್ಲಿ ಒಂದು ಬಿಸಿಲು ಮಚ್ಚಿನ ಮೇಲೆ ಹಾಸಿಗೆಯಲ್ಲಿ ಮಲ್ಕೊಂಡಿರ್ತಾಳೆ. ಅವಳು ಇಷ್ಟೊತ್ತಿಗಾಗಲೇ ತುಂಬ ಗರ್ಭಿಣಿಯಾಗಿರ್ತಾಳೆ. ಕಾಲನ್ನು ಅಗಲಿಸ್ಕೊಂಡು ಆರಾಮವಾಗಿ ಮಲ್ಕೊಂಡಿರ್ತಾಳೆ. ಮೈ ಮೇಲೆ ಒಂದು ಸಾದಾ ಲಂಗ ಹಾಕ್ಕೊಂಡಿರ್ತಾಳೆ, ಎದೆ ಮೇಲೆ ಒಂದು ತೆಳ್ಳಗಿನ ದಾವಣಿ ಹಾಕ್ಕೊಂಡಿರ್ತಾಳೆ. ತಲೆಗೆ ಸ್ನಾನ ಮಾಡಿ ಅಂಗಾಲ್ಗೆ ಗೋರಂಟಿ ರಸವನ್ನು ಹಚ್ಕೊಳ್ಳೋ ದಿನ ಅವತ್ತು. ವಾರದಲ್ಲಿ ಒಂದು ದಿನ ಹೀಗೆ ಹಚ್ಕೊಂಡು ಕೈ ಕಾಲುಗಳನ್ನು ಕೆಂಪಗೆ ಕೆಂದಾವರೆ ಹಾಗೆ ಮಾಡಿಕೊಳ್ತಾ ಇರ್ತಾಳೆ. ಭಾನುಮತಿಗೆ ಕೂದಲು ತುಂಬ ದಟ್ಟವಾಗಿರುತ್ತೆ, ಆಗ್ತಾನೆ ಎರ್ಕೊಂಡಿರ್ತಾಳೆ. ಹಾಗಾಗಿ ಒದ್ದೆ ಕೂದಲನ್ನು ಒಣಗ್ಸೋಕ್ಕೋಸ್ಕರ ತಲೆ ದಿಂಬಿನ ಮೇಲೆ ಹರವಿಕೊಂಡಿರ್ತಾಳೆ. ಅದು ನೋಡಲಿಕ್ಕೆ ನವಿಲಿನ ರೆಕ್ಕೆಗಳ ಹಾಗೆ ಕಾಣಿಸ್ತಾ ಇರುತ್ತೆ. ಇನ್ನು ಬಿಸಿಲಿನ ಝಳ ತಾಕದೇ ಇರಲಿ ಅಂದ್ಬಿಟ್ಟು ಒಬ್ಬ ದಾಸಿ ಅವಳಿಗೆ ಒಂದು ಬಿಸಿಲು ಮರಿಯನ್ನು ಹಿಡ್ಕೊಂಡು ನಿಂತಿರ್ತಾಳೆ.
ಅವಳಿಗೆ ಒಬ್ಬಳು ಮುದಿದಾಸಿ ರೇಖಾ ಅಂತ, ಅವಳು ಸದಾ ಜೊತೆಗಾತಿಯಾಗಿರ್ತಾಳೆ. ಭಾನುಮತಿ ಎಳೆ ಮಗು ಆಗಿದ್ದಾಗಿಂದ ಅವಳನ್ನು ಎತ್ತಿ ಆಡಿಸಿ ಬೆಳೆಸಿದವಳು. ಇವಳು ಮದುವೆ ಆಗಿ ಬಂದಾಗ ಅವಳು ಕೂಡ ಇವಳ ಜೊತೆಗೆ ಹಸ್ತಿನಾಪುರಕ್ಕೆ ಬಂದಿರ್ತಾಳೆ. ಈಗ ಅವಳು ಹಾಸಿಗೆ ಪಕ್ಕದಲ್ಲಿ ಕೂತಿರ್ತಾಳೆ. ತಾಯಿಯ ಥರ ಅಕ್ಕರೆಯಿಂದ ಭಾನುಮತಿಯನ್ನೇ ನೋಡ್ತಾ ಇರ್ತಾಳೆ. ಅವರ ಪಕ್ಕದಲ್ಲಿ ಒಂದು ಸಾಕಿದ ನವಿಲು ಕೂಡ ಕಾಲಲ್ಲಾಡಿಸ್ತಾ ಇರುತ್ತೆ. ಇವಳಿಗೆ ಒಂದು ಗಿಳಿಯನ್ನು ಸಾಕ್ಕೊಂಡಿರ್ತಾಳೆ. ಅದು ಬಹಳ ಇವಳಿಗೆ ಪ್ರೀತಿಯಾದದ್ದು ಭಾನುಮತಿಗೆ. ಅದು ಪಂಜರದ ಒಳಗಡೆನೇ ಇರುತ್ತೆ. ಯಾವಾಗಲೂ ಅದು ಭಾನುಮತಿ ಎದ್ದೇಳು, ಭಾನುಮತಿ ಎದ್ದೇಳು ಅಂತ ಅಂತ ಇರುತ್ತೆ. ಈ ಭಾನುಮತಿ ಆಕೃತಿ ಚಿಕ್ಕದು, ಮುಖ ಮಾತ್ರ ಸೊಗಸಾಗಿ ಅರಳಿರುತ್ತೆ. ಕಾಡಿಗೆಯಿಂದ ಹಚ್ಕೊಂಡು ಅವಳ ಕಣ್ಣು ತುಂಬ ಸೊಗಸಾಗಿ ಕಾಣ್ತಾ ಇರುತ್ತೆ. ಮುಗ್ಧತೆ ಅವಳ ಮುಖದಲ್ಲಿ ಎತ್ತು ಕಾಣಿಸ್ತಿರುತ್ತೆ. ಕಾಂಪಿಲ್ಯದಲ್ಲಿ ಅವಳ ಗಂಡ ಸೋತಿದ್ದು ಅವಳಿಗೆ ಯಾವುದೇ ನಿರಾಶೆಯನ್ನು ತರೋದಿಲ್ಲ. ಅವಳಿಗೆ ಬಹಳ ಮನಸ್ಸು ಸಂತೋಷವಾಗಿರುತ್ತೆ. ಜೊತೆಗೆ ಅವಳ ಪ್ರವೃತ್ತಿ ಏನು ಅಂದರೆ ಯಾವ ಚಿಂತೆನೂ ಬಹಳ ಹೊತ್ತು ಹಚ್ಕೊಳ್ಳೋ ಹುಡುಗಿ ಅಲ್ಲ ಅವಳು. ಜೊತೆಗೆ ಸಂತೋಷಗೊಳ್ಳೋಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಅವಳ ಗಂಡ ದ್ರೌಪದಿಯನ್ನು ಗೆಲ್ಲದೇ ಇದ್ದದ್ದು ದೇವತೆಗಳು ಕೊಟ್ಟ ವರ ಅಂತ ಅವಳು ಭಾವಿಸಿರ್ತಾಳೆ. ಈ ಅನುಗ್ರಹಕ್ಕೋಸ್ಕರ ಅವಳು ದೇವತೆಗಳಿಗೆ ಸದಾ ನಮಸ್ಕರಿಸ್ತಿರ್ತಾಳೆ. ಜೊತೆಗೆ ಅವಳ ದತ್ತು ಅಣ್ಣ ಅನ್ನಿಸ್ಕೊಂಡ ಕೃಷ್ಣ ವಾಸುದೇವ ತನ್ನ ಮಾತನ್ನು ನಡೆಸ್ಕೊಟ್ಟಿದ್ದಾನೆ. ದ್ರುಪದನ ಮಗಳನ್ನು ಅವಳ ಗಂಡ ಗೆಲ್ಲದ ಹಾಗೆ ಮಾಡಿದ್ದಾನೆ. ಹಾಗಾಗಿ ಅವನಿಗೂ ಅವಳು ಕೃತಜ್ಞಳಾಗಿರ್ತಾಳೆ. ಸದ್ಯ ಸವತಿ ಕಾಟ ತಪ್ಪಿತು. ಹೆಸರಿಗೆ ಕಿರಿ ಹೆಂಡತಿ ಆದರೂ ಕೂಡ ಅವರ ಅಪ್ಪನ ಸ್ಥಾನ ಬಲದಿಂದ ಅವಳು ಹಿರಿಯ ಹೆಂಡತಿ ಆಗಿಬಿಡ್ತಿದ್ಲು. ಸದ್ಯ ತಪ್ಪಿತು. ಪಾಂಡವರನ್ನು ಮದುವೆ ಆದರೂ ಕೂಡ ಯುಧಿಷ್ಠಿರನ ಹೆಂಡತಿ ಆದ್ದರಿಂದ ದ್ರೌಪದಿನೇ ಹಿರಿಯಳಾಗ್ತಾಳೆ. ಆದರೂ ಪರವಾಗಿಲ್ಲ, ಏನೂ ಚಿಂತೆ ಇಲ್ಲ. ರಾಜವಂಶದಲ್ಲಿ ಇಂತಹ ಪರಿವರ್ತನೆಗಳು ಸಹಜ ಮತ್ತು ಸಾಧಾರಣ ಅಂತ ಭಾನುಮತಿ ಯೋಚನೆ ಮಾಡ್ತಿರ್ತಾಳೆ. ಅವಳಿಗಿದ್ದಿದ್ದು ಒಂದೇ ಆಸೆ ಅಂದರೆ ತನ್ನ ಗಂಡನನ್ನು ಸುಖಪಡಿಸಬೇಕು. ಅವಳಿಗೆ ಒಂದೇ ಒಂದು ಪ್ರಸಂಗದ ಬಗ್ಗೆ ಬಹಳ ಹಿಗ್ಗು. ಏನು ಅಂದರೆ, ಕುರುಕುಲದ ಮುಂದಿನ ಪೀಳಿಗೆಯಲ್ಲಿ ಹಿರಿಯ ಆಗಿ ಹುಟ್ಟುವಂತಹ ಮಗ ತನಗೆ ಹುಟ್ಟಬೇಕು, ಜೊತೆಗೆ ಅವನು ವೀರ ಆಗಿರಬೇಕು ಅಂತ. ಏಕೆಂದರೆ ಇನ್ಯಾರಿಗೂ ಮದುವೆ ಆಗಿರೋದಿಲ್ಲ, ಆಗಿದ್ದರೂ ಕೂಡ ಅವ್ರು ಯಾರಿಗೂ ಮಕ್ಕಳಿರೋದಿಲ್ಲ. ಈಗ ಸದ್ಯಕ್ಕೆ ಮುಂದಿನ ಪೀಳಿಗೆಯನ್ನು ಕೊಡಬೇಕಾಗಿದ್ದವಳು ಇದೇ ಭಾನುಮತಿ. ಮತ್ತು ಕೆಲವು ದಿನದಲ್ಲಿ ಅವಳ ಅಣ್ಣ ಅಂದರೆ ದತ್ತು ಅಣ್ಣ ಆದ ಕೃಷ್ಣ ಅಲ್ಲಿಗೆ ಬರ್ತಾನೆ, ಅವನನ್ನು ತಾನು ನೋಡಬಹುದು ಅನ್ನೋ ಒಂದು ಸಂತೋಷ ಕೂಡ ಅವಳಲ್ಲಿ ಇರುತ್ತೆ. ಏಕೆಂದರೆ ಅವಳ ತವರು ಮನೆಯಲ್ಲಿ ತುಂಬ ಚಿಕ್ಕಂದಿನಿಂದ ಚಾರಣ ಕವಿಗಳ ಬಾಯಿಂದ ಅವಳು ಕೃಷ್ಣನ ಗೀತೆಗಳನ್ನು ಕೇಳ್ತಾ ಇರ್ತಾಳೆ, ಆ ಗೀತೆಗಳನ್ನು ಹಾಡ್ಕೋತಾ ಇರ್ತಾಳೆ. ಅವಳು ಕಲ್ಪನೆಯ ಕಟ್ಟು ಹೊರೆದು ಯಾವ ಕಡೆನೋ ಓಡ್ತಾ ಇದ್ದೀನಿ ಅಂತ ಅವಳಿಗೆ ಅನ್ನಿಸ್ತಿರುತ್ತೆ. ಯಮುನಾ ತೀರದಲ್ಲಿ ಗೋವಿಂದನ ಜೊತೆ ತಾನು ರಾಸನಾಟ್ಯ ಆಡಿದ ಹಾಗೆ ಕೂಡ ಅವಳಿಗೆ ಭಾಸ ಆಗ್ತಿರುತ್ತೆ.
ದುರ್ಯೋಧನನ ಮದುವೆ ಆಗಿ ಹಸ್ತಿನಾಪುರಕ್ಕೆ ಬಂದ ಮೇಲೂ ಕೂಡ ಅವಳ ಈ ರೂಢಿ ತಪ್ಪೋದಿಲ್ಲ. ಕೃಷ್ಣ ಅವಳನ್ನು ಕಂಡಾಗ, ಜೊತೆಗೆ ಮಾನಗೆಟ್ಟ ಸಾವಿನಿಂದ ಅವಳನ್ನು ಕಾಪಾಡಿದಾಗ ದೇವತೆಗಳು ಅವಳ ಬದುಕಲ್ಲಿ ಒಂದು ವರ ನೀಡಿದ್ರು ಅಂತ ಅವಳು ಅಂದ್ಕೊತಾಳೆ. ಏಕೆಂದರೆ ಗೋವಿಂದನ ಪ್ರೀತಿಯು ಅವಳಿಗೆ ಸಿಕ್ಕತ್ತೆ, ಒಬ್ಬ ಅಣ್ಣನಾಗಿ ಕೂಡ ಅವನು ಅವಳಿಗೆ ಬರ್ತಾನೆ. ಆ ಗಳಿಗೆಯಿಂದ ಅವಳು ಪದೇ ಪದೇ ಕೃಷ್ಣನನ್ನು ನೋಡಬೇಕು, ಆ ಅಕ್ಕರೆಯ ಅಣ್ಣ ತನಗೆ ಏನು ಉಡುಗೊರೆ ಕೊಡ್ತಾನೆ ಅದನ್ನು ಸ್ವೀಕರಿಸಬೇಕು ಅಂತ ಒಂದು ನಿರೀಕ್ಷೆ ಮಾಡಿಕೊಂಡು ಕನಸು ಕಾಣ್ತಾ ಇರ್ತಾಳೆ. ಆದರೆ ಅಷ್ಟರಲ್ಲಿ ಇವಳ ಈ ಹಗಲು ಕನಸು ತಕ್ಷಣ ಮುಕ್ತಾಯ ಆಗುತ್ತೆ. ಏಕೆಂದರೆ ಒಬ್ಬ ದಾಸಿ ಓಡಿ ಬರ್ತಾಳೆ, ಪ್ರಭುಗಳು ಬರ್ತಾ ಇದ್ದಾರೆ ಅಂತೇಳಿ ಹೇಳ್ತಾಳೆ. ದಾಸಿಯರಲ್ಲಿ ಅಲ್ಲಿಂದ ಇಲ್ಲಿಗೆ ಓಡಾಟ ಜಾಸ್ತಿ ಆಗುತ್ತೆ. ಮಾಡ್ತಾ ಇದ್ದ ಕೆಲಸವನ್ನು ಅವರೆಲ್ಲ ಬಿಟ್ಟು ತಮ್ಮ ತಮ್ಮ ವಸ್ತ್ರಗಳನ್ನು ಸರಿ ಮಾಡಿಕೊಂಡು ರಾಜ್ಕುಮಾರ ಬಂದ ತಕ್ಷಣ ಅಲ್ಲಿಂದ ಹೊರಟು ಹೋಗೋಕ್ಕೆ ಅಣಿಯಾಗ್ತಾರೆ. ಏಕೆಂದರೆ ದುರ್ಯೋಧನ ಬಂದಾಗ ಭಾನುಮತಿ ಜೊತೆಗೆ ಯಾರೂ ಇರೋದನ್ನು ಅವನು ಸೈರಿಸ್ತಾ ಇರೋದಿಲ್ಲ. ಹಾಗಾಗಿ ಅವನು ಬರ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಎಲ್ಲ ದಾಸಿಯರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.